ಈ ಥರ ಚರ್ಚೆ ಆಗ್ತಾ ಇತ್ತು ಪಾರ್ಟಿಲಿ
ಇದು ಇದನ್ನು ಮಾತಾಡೋಕ್ಕೆ ಯಾರಿಗೂ ಹಕ್ಕಿಲ್ಲ. Madhuswami ಒಳಗಡೆ ಹೊರಗಡೆ ಅಂತ ಗೊಂದಲ ಇಡುವಂಥದ್ದು ಅವ್ರಿಗೆ ಯಾರು ಕೂಡ ಹೇಳಿಲ್ಲ. ಅವ್ರಿಗೇನು ಅವರೇನೋ ರಾಜ್ಯ ಅಧ್ಯಕ್ಷರಲ್ಲ. It's very clear. ಅವರ ಅಭಿಪ್ರಾಯ ಅವ್ರು ಹೇಳಿರ್ಬೋದು, ಅಷ್ಟು ಬಿಟ್ಟರೆ ಪಾರ್ಟಿ is A supreme. ಇವತ್ತು Madhuswami ಎಲ್ಲಿದ್ದರು ಅವರು? ಯಾವ ಪಾರ್ಟಿಲಿ ಇದ್ರು ಅವರು? ಹೋದ್ಸಲಿ ಕೆ ಜಿ ಪಿಯಿಂದ ನಿಂತಿದ್ರು, ನೆಕ್ಸ್ಟ್ ಪಾರ್ಟಿ ಟಿಕೆಟ್ ಕೊಡ್ತು ಅವ್ರಿಗೆ.
BJP.
ಕಿರಣ್ ಕುಮಾರ್ ಅವ್ರನ್ನ ಕಳ್ಕೊಂಡು ಟಿಕೆಟ್ ಕೊಟ್ಟು ನಾವು ಮಂತ್ರಿ ಮಾಡ್ದು. ಪಕ್ಷ ನಿರ್ಧಾರ ಮಾಡಿದ್ಕೆ ಅವ್ರು ಮಂತ್ರಿ ಆದ್ರಿ ಇಲ್ಲಿ. ಅವರೇ ನಮ್ಮ ಪಾರ್ಟಿಯನ್ನು ಯಾವುದು ಬಾವುಟ ಕಟ್ಟಿರಲಿಲ್ಲ ಬಿ ಜೆ ಪಿಲಿ, ಗೊತ್ತಿರಲಿ ನಿಮಗೆ.
ಅಲ್ಲ, Madhuswami ಅವರು ಅನಗತ್ಯವಾಗಿ ಈ ಥರ ಚರ್ಚೆ ಹುಟ್ಟಾಕಿದ್ರ ಸುಮ್ಮನೆ ಅನ್ನೆಸೆಸರಿ ಸರ್
ಅಲ್ಲ, ಅನಾಗತ್ಯವಾಗಿ ಮಾಡ್ತಾರೋ ಇಲ್ಲ ವೈಯಕ್ತಿಕವಾಗಿ ಮಾಡ್ತಾರೋ ಅದು ನನಗೆ ಸಂಬಂಧಪಟ್ಟಿದ್ದಲ್ಲ. ಆದರೆ ಆಸ್ ಎ ಪಕ್ಷದ ಒಬ್ಬ ನಿಷ್ಠಾವಂತ ಕಾರ್ಯಕರ್ತನಾಗಿ, ಒಬ್ಬ ಶಾಸಕನಾಗಿ ನಾನು ಎಲ್ಲ ಇಲ್ಲಿ ಜಿಲ್ಲೆಯಲ್ಲಿರೋರಿಗೆ ವಿನಂತಿ ಮಾಡೋದಿಷ್ಟೇ, ಯಾವುದೇ ಒಡಕು ಮಾತುಗಳನ್ನು ಯಾರೂ ಆಡಬಾರ್ದು.
ಅಲ್ಲ
ಪಕ್ಷ ಇವತ್ತು ಅಮಿತ್ ಶಾ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಸ್ಟ್ರಾಂಗ್ ಇರೋ ಕ್ಯಾಂಡಿಡೇಟ್ನೇ ಇಪ್ಪತ್ತೆಂಟು ಕ್ಷೇತ್ರದಲ್ಲೂ ನಾವು ಹಾಕ್ತೇವೆ ಅಂತೇಳಿ. ಅಲಯನ್ಸ್ ಇರ್ಬೋದು, ಪಾರ್ಟ್ನರ್ಗೆ ಇರ್ಬೋದು, ಎಲ್ಲರೂ ವಿಶ್ವಾಸ ತಗೊಂಡು they will put a very strong candidate. ಅದರಿಂದ ನಮ್ಗೆ ನಂಬಿಕೆ ಇದೆ ಪಾರ್ಟಿ ಮೇಲೆ, ಗೆಲ್ಲುವಂಥ ಕ್ಯಾಂಡಿಡೇಟ್ಗೆ ಇಲ್ಲಿ ಕೊಡ್ತಾರೆ ಅನ್ನೋದು ನಂಬಿಕೆ ಇದೆ ನನಗೆ.
ಅಲ್ಲ ಸರ್, ಈಗ ನೀವು ಪಾರ್ಟಿ ಪಾರ್ಟಿಗಲ್ಲಿದ್ದೀರಿ, ಎಲೆಕ್ಷನ್ ಟೈಮು ತುಂಬ ಪ್ರತಿಯೊಂದು ಮಾತು ಪ್ರತಿಯೊಂದು ವಿಚಾರವು ಭಾಳ ಭಾಳ ಎಫೆಕ್ಟ್ ಬೀಳುತ್ತೆ. Madhuswami ಅವ್ರ ಮಾತು ತುಂಬ ಎಫೆಕ್ಟ್ ಆಗಿರುವಂಥದ್ದು. ಅವ್ರು ಮಾತಾಡಿದ್ ಸರಿನಾ ತಪ್ಪಾ? ಅಥವಾ ಮಾತಾಡಬಾರ್ದಾಗಿತ್ತು
ಖಂಡಿತ ಸರಿಗಿಲ್ಲ. ಬೇರೆ ಬೇರೆ ಮಾತುಗಳನ್ನು ಯಾರೂ ಮಾತಾಡಬಾರ್ದು ಪಾರ್ಟಿಲಿ. ಬಸವರಾಜ್ ಅವರು ಕೂಡ ಯಾರನ್ನೊಬ್ಬನ ಇಟ್ಕೊಂಡು ಓಡಾಡಬಾರ್ದು, Madhuswami ಏನು ಮಾತಾಡಬಾರ್ದು. ಪಕ್ಷ ಸರ್ವೆ ಮಾಡ್ತಾ ಇದೆ, ಯಾರು ಗೆಲ್ತಾರೋ ಅವ್ರು ಕೊಡ್ತಾರೆ, ಅದಕ್ಕೆಲ್ಲರೂ ಭದ್ರಾಗಿರ್ಬೇಕು ನಾವು.
ನೆನ್ನೆ. ಅಲ್ಲ, ಸೋಮಣ್ಣ ಅವ್ರ ಜೊತೆ ನೀವು ಕಾಣಿಸ್ಕೊಂಡಿದ್ರಿ ನೆನ್ನೆ.
ಸೋಮಣ್ಣ ಅವರು ಏನು ಅವರೇನೋ JDS ಅವರು ಅಲ್ಲ ಅವರು, ಇಲ್ಲ Congress ನವರು ಅಲ್ವಲ್ಲ ಸೋಮಣ್ಣವರು. Somanna is our party man. ಅವ್ರು ಇಲ್ಲಿ ಮದುವೆಗೆ ಬಂದಾಗ ಹೋಗಿದ್ದೀನಿ ತಪ್ಪ, ಅವ್ರಿಗೆ ನಾನು ಪಾರ್ಲಿಮೆಂಟ್ ಟಿಕೆಟ್ ಕೊಡಿ ಅಂತ ಎಲ್ಲಾರು ಹೇಳಿದ್ದೀನ? ಏನು ಹೇಳಿಲ್ವಲ್ಲ ನಾನು.
ಗುರು ಗುರುಗಳಿಂದ ಆಶೀರ್ವಾದ ಕೊಡಿಸ್ತಾ ಇದ್ರಿ.
ಪಕ್ಷ ಖಂಡಿತ ಇಲ್ಲ. ನೋಡಿ, ಇದು ರಾಜ್ಯದವ್ರಿಗೆ ಬಿಟ್ಟಿದ್ದಂಥ ವಿಷಯ ಅಲ್ಲ, ಇದು ಹೈಕಮಾಂಡ್ ನಿರ್ಧಾರ ಮಾಡುವಂಥ ವಿಷಯ. ಟಿಕೆಟ್ ವಿಷಯದಲ್ಲಿ ಯಾವುದೇ ಒಡಕಿಲ್ಲ ನಮ್ಮಲ್ಲಿ. ಯಾರಿಗೆ ಟಿಕೆಟ್ ಕೊಟ್ಟರು ನಾವು ಸಪೋರ್ಟ್ ಮಾಡ್ತೀವಿ, ಇಲ್ಲಿ ಗೆಲ್ಲಿಸ್ತೇವೆ.
ಯಡಿಯೂರಪ್ಪ ಅವರು ಹೇಳಿದ್ದಾರೆ,
ಈಗ ಈಗ ಸರ್ವೆ ಆಗ್ತದೆ ಅಂತ ಹೇಳಿದ್ರಿ ಸರ್, ಯಾರ್ಯಾರ ಹೆಸರು ಇಟ್ಕೊಂಡು ಸರ್ವೆ ಆಗ್ತಿರೋದು ಪಾರ್ಟಿಯಿಂದ ಅಂತ?
Party is a strategy, they makes it. ಅವರು ಸ್ಟ್ರಾಟಜಿ ಮಾಡ್ತಾರೆ, ಯಾರು ಗೆಲ್ತಾರೋ ಅವ್ರು ಟಿಕೆಟ್ ಕೊಡ್ತಾರೆ, ಯಾರು ಸ್ಟ್ರಾಂಗ್ ಇದ್ದಾರೋ ಅವ್ರು ಟಿಕೆಟ್ ಕೊಡ್ತಾರೆ.
ಯಾರು ಯಾರ್ಯಾರ ಹೆಸರುಗಳು ಓಡ್ತಿರೋದು ಸರ್ ಸರ್ವೆಯಲ್ಲಿ? ಸರ್ವೆಗೆ ಯಾರ ಹೆಸರು
ನನಗದು ಗೊತ್ತಿಲ್ಲ ಯಾರ್ಯಾರು ಸರ್ವೆ ಮಾಡ್ತಾರೆ ಪಾರ್ಟಿ ಅಂತ ಗೊತ್ತಿಲ್ಲ. Party will take a decision.
ಹೇಳ್ರಿ?
ಯಡಿಯೂರಪ್ಪ ಅವರು ಹೇಳಿದ್ದಾರೆ ನೀನು ನಿಂತ್ಕೋಬೇಕು ಅಂತ. ಹಾಗಾಗಿ ನಾನು ನಾನು ಕೂಡ ಪ್ರಬಲ ಆಕಾಂಕ್ಷಿ, ಸೋಮಣ್ಣನು ಕೇಳ್ತಾವ್ರೆ, ನಾನು ಕೇಳ್ತಾ ಇದ್ದೀನಿ ಅಂತ Madhuswami ಹೇಳಿದ್ದಾರೆ.
ಅದನ್ನು ನೀವು ಯಡಿಯೂರಪ್ಪ ಅವ್ರಿಗೆ ಕೇಳಬೇಕು. ನೀವು ಹೋಗಿ ಯಡಿಯೂರಪ್ಪನವ್ರು ತಾನೇ ಹೇಳಿರೋದು, ನೀವು ಯಡಿಯೂರಪ್ಪನವ್ರು ಕೇಳಿರೋದು ನನಗೆ ಕೇಳಿದ್ರೆ
ಅಲ್ಲ, Madhuswami ಅವರು, ಮಾಧುಸ್ವಾಮಿ
Madhuswami ಹೇಳಿದ್ದು ಸರ್.
ಅದೇ Madhuswami ಯಡಿಯೂರಪ್ಪನವ್ರು ಕೇಳಬೇಕು.
Madhuswami ಅವರು
Madhuswami ನೀವು ಹೇಳಿದ್ದೀರಾ ಅಂತ ಯಡಿಯೂರಪ್ಪನವ್ರು ಕೇಳಿದ್ರೆ ಕರೆಕ್ಟಾಗಿ ಹೇಳ್ತಾರೆ.
ನಾನು ನಿಷ್ಠಾವಂತ ಕಾರ್ಯಕರ್ತ ಅಂತ ಹೇಳಿದ್ದಾರೆ. ನಾನು ನಿಷ್ಠಾವಂತ ಕಾರ್ಯಕರ್ತ, ಟಿಕೆಟ್ ಕೇಳೋದ್ರಲ್ಲಿ ತಪ್ಪಿದೆ.
ನಿಷ್ಠೆ ಇಲ್ದಿರೋರು ಯಾರು? ಕಿರಣ್ ಕುಮಾರ್ ಹಂಗ ನಿಷ್ಠಾವಂತ ಆಗಿರ್ಲಿಲ್ವಾ? ಅಲ್ಲಿ ಟಿಕೆಟ್ ತಪ್ಪಾಯ್ತು ಪಾಪ ಅವ್ರಿಗೆ. ಅವ್ರ್ಯಾಕೆ ಪಾರ್ಟಿ ಕಟ್ಟಿ ಬೆಳೆಸ್ತವ್ರು ಚಿಕ್ಕನಾಯಕನಲ್ಲಿ, ಏನು ಮಾಡೋಕ್ಕಾಗುತ್ತೆ? ತ್ಯಾಗ ಮಾಡೋರು ಸಪೋರ್ಟ್ ಮಾಡಿ ಗೆಲ್ಲಿಸ್ತಿಲ್ವ ಅವರು? ಕಿರಣ್ ಕುಮಾರ್ ಗೆಲ್ಸಿದ್ರಲ್ಲ Madhuswami ಅವ್ರನ್ನ, ಆಮೇಲೆ ತಾನೇ ಸೆಕೆಂಡ್ ಟೈಮ್ ಹೋಗಿದ್ದವರು.
ಅಲ್ಲ ಸರಿ, Madhuswami ಅವರು ಇನ್ಆಕ್ಟಿವ್ ಆಗಿದ್ರು, ಲೋಕಸಭಾ ಚುನಾವಣೆ ಟಿಕೆಟ್ಗೋಸ್ಕರನೇ ಫೀಲ್ಡಿಗೆ ಬರ್ತಾ ಇದ್ರ.
ನೋಡ್ರಿ, Madhuswami ಈಗ ಸೋತವರು ಟಿಕೆಟ್ ಕೊಡ್ತಾರಾ ಇಲ್ವಾ ಅನ್ನೋದು ಚರ್ಚೆ ಆಗ್ತಾ ಇದೆ ಪಾರ್ಟಿಯಲ್ಲಿ.
ಸೋತ್ ಮೇಲೆ ಮನೆಗೆ ಹೋಗ್ಬಿಟ್ರು ಅವರು.
ಸೋತಿರೋರು ಎಷ್ಟು ಜನ ಇದ್ದಾರೆ? ಸಿ ಟಿ ರವಿಯವರು ಇದ್ದಾರೆ, Madhuswami ಇದ್ದಾರೆ, ಸೋಮಣ್ಣವರು ಇದ್ದಾರೆ, ಸಾಕಷ್ಟು ಜನ ಸೋತಿರೋರು ಇದ್ದಾರೆ. ಅದರಿಂದ ಅದು ಪಾರ್ಟಿ ನಿರ್ಧಾರ ಮಾಡುವಂಥದ್ದು. ನಾನು ಯಾಕೆ ಮಾತಾಡೋಣ? ಸೋತಿರೋರು ಟಿಕೆಟ್ ಕೊಡೋಣ ಅಂತ ಯಾಕೆ ಹೇಳೋಣ?